ವೀಕ್ಷಕರೇ, ಪ್ರೀವಿಯಸ್ ಪಾರ್ಟ್ ಅಲ್ಲಿ ನೋಡಿದ್ರಿ ಹಾರ್ಟ್ ಡಿಸೀಸಸ್ ಬಂದ್ರೆ ಯಾವ ರೀತಿಯಾದಂಥ ಮುದ್ರೆಯನ್ನ ಉಪಯೋಗಿಸ್ಬೇಕು ಅಥವಾ ಹಾರ್ಟ್ ಡಿಸೀಸ್ ಇಂದ ದೂರ ಇರಬೇಕು ಅಂದ್ರೂ ಕೂಡ ಯಾವ ರೀತಿಯಾದಂಥ ಮುದ್ರೆಯನ್ನ ಮಾಡಬೇಕು ಅಂತ ಡಾಕ್ಟರ್ ಲತಾ ಶೇಖರ್ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಮತ್ತಷ್ಟು ಮುದ್ರೆಯ ಮೂಲಕ ಅವರು ರೆಡಿಯಾಗಿದ್ದಾರೆ ನಿಮಗೆ ತಿಳಿಸ್ಕೊಡೋದಕ್ಕೆ. ಬನ್ನಿ ಅವ್ರನ್ನ ಸ್ವಾಗತ ಮಾಡೋಣ. ಮೇಡಮ್, ಇವತ್ತು ಯಾವ ಮುದ್ರೆಯನ್ನ ತಿಳಿಸ್ಕೊಡ್ತಾ ಇದ್ದೀರಾ, ಯಾವ ಕಾಯಿಲೆಯಿಂದ ಹೊರಗೆ ಬರ್ಬೇಕು ಅಂತ ಜನರಿಗೆ ಸಜೆಸ್ಟ್ ಮಾಡ್ತಿದ್ದೀರಾ?
ಜನರೆಲ್ಲ ಕಾಮನ್ ಆಗಿ ನೀವೇನ್ ಹೇಳ್ತೀರಿ, ಏನ್ ಕಾಯಿಲೆ ಇದೆ ನಿಮ್ಗೆ ಕೇಳಿದ್ರೆ ಬಿ ಪಿ ಶುಗರ್ ಅಂತ.
ಹೌದು.
ಯಾಕೆ ಬಿ ಪಿ ಶುಗರ್ ಒಟ್ಟೊಟ್ಟಿಗಿದೆ ಅಲ್ವಾ? ಬಿ ಪಿಗೆ ನಾವು ಜೀವನ ಪೂರ್ತಿ ಮಾತ್ರೆಗಳು ತಗೊಂಡ್ರೆ ಅದ್ರಲ್ಲಿರೋ ಒಂದು ಕಂಟೆಂಟೇ ಶುಗರ್ ರೈಸ್ ಮಾಡುತ್ತೆ.
ಹ್ಮ್
ಸೊ ಅದೆಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಬಿ ಪಿ ಸ್ಟಾರ್ಟ್ ಆದ್ರೆ ಶುಗರ್ ಬರುತ್ತೆ. ಶುಗರಿಗೆ ಅಂತ ನಾವು ದಿನನಿತ್ಯ ಮಾತ್ರೆಗಳನ್ನ ತಗೊಂಡಾಗ ನಿಮ್ಮ ಬಿ ಪಿ ಕೂಡ ರೈಸ್ ಆಗುತ್ತೆ. ಯಾಕಂದ್ರೆ ವೀಕ್ನೆಸ್ ಡೆವಲಪ್ ಜಾಸ್ತಿ ಆಗುತ್ತೆ, ದೇಹದಲ್ಲಿ ಟಾಕ್ಸಿನ್ಸ್ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜೀವನ ಪೂರ್ತಿ ಮಾತ್ರೆ ತಿನ್ಲೇಬೇಕಾ, ತಿಂದೇನೆ ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋದಕ್ಕೆ ಮುದ್ರಾಗಳ ಕಾಂಬಿನೇಷನ್ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಹೋಗುತ್ತೆ. So prevention is better than cure ಅಂತ ಮೊದಲೇ ನೀವು ಪ್ರಿವೆಂಟ್ ಕೂಡ ಈ ಮುದ್ರಾಗಳ ಮೂಲಕ ಮಾಡ್ಕೋಬಹುದು.
ಹಾ.
ಬಿ ಪಿಗೆ ವ್ಯಾನ ಮುದ್ರಾ ಅಂತ ಈ ಮೂರು ಬೆರಳುಗಳನ್ನ ಜೋಡಿಸಿಟ್ಕೋಬೇಕು.
ಓಕೆ.
ಈಗ ವ್ಯಾನ ವಾಯು ಅಂದ್ರೆ ಏನು? ಈಗ ಪ್ರಾಣ, ಅಪಾನ, ಸಮಾನ, ಉದಾನ ಈ ನಾಲ್ಕು ವಾಯುಗಳನ್ನ ಕಂಟ್ರೋಲ್ ಮತ್ತೆ ರೆಗ್ಯುಲೇಟ್ ಮಾಡುವಂಥದ್ದು ವ್ಯಾನವಾಯು.
ಹ್ಮ್
ವ್ಯಾನವಾಯು ನಮ್ಮ ದೇಹದಲ್ಲಿ ರಕ್ತದ ಜೊತೆ ಹರಿತಾ ಇರುತ್ತೆ. ಅದು ಅಲ್ಲಿ ಫ್ಲಕ್ಚುಯೇಷನ್ ಆದಾಗ ಬಿ ಪಿ ಬರುವಂಥದ್ದಲ್ವಾ? ಅದನ್ನ ಕಂಟ್ರೋಲ್ ಮಾಡ್ಬೇಕು ಅಂದಾಗ ನೀವು ವ್ಯಾನ ಮುದ್ರನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಎನಿ ಅಬ್ನಾರ್ಮಲ್ ಆಕ್ಟಿವಿಟಿ ಅಂದ್ರೆ ನಾರ್ಮಲ್ ಆಗಿ ಇಲ್ಲದೆ ಇರುವಂತ ಆಕ್ಟಿವಿಟಿ ಏನೇ ಇದ್ರೂ ಕೂಡ ವ್ಯಾನ ಮುದ್ರ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೇನೆ ಬಿ ಬಿ ಪಿಗಾಯ್ತು. ಹಾಗೆ ಶುಗರಿಗೆ ಅಂದಾಗ ಮಧುಮೇಹ ಪ್ರತಿಯೊಬ್ಬರು ಮನೆಯಲ್ಲಿದೆ. ಎಷ್ಟು ಒಂದು ಕೆಟ್ಟ ಸಂಗತಿ ಅಂತಂದ್ರೆ ನಮ್ಮ ಭಾರತ ಅಲ್ವಾ, ನಮ್ಮ ಭಾರತ ಮಧುಮೇಹದಲ್ಲಿ ಎರಡನೇ ಸ್ಥಾನ ಇದೆ ಅಂದ್ರೆ ಬೇಸರದ ಸಂಗತಿ ಅಲ್ವಾ? ಯಾಕಂದ್ರೆ ನಾವೇ ಎಲ್ಲ ಕಂಡು ಹಿಡಿದಿರೋದು, ಮೂಲನೇ ನಮ್ಮ ಭಾರತದ ಸಂಸ್ಕೃತಿ. ಅಲ್ಲಿ ಕೂಡ ಹೆಚ್ಚಾಗ್ತಿದೆ. ನಿಮ್ಮ ಒಂದು ಸ್ಟ್ರೆಸ್ ಲೆವೆಲ್, ಒತ್ತಡ ಯಾವ ತರ ಇದೆ ಅಂತ ನೀವು ಯೋಚನೆ ಮಾಡ್ಬೋದು. ಪ್ಯಾಂಕ್ರಿಯಾಸ್ ಒಂದು ಇಮೋಷನಲ್ ಆರ್ಗನ್ ಅಲ್ವಾ? ನಮಗೆ ಎಷ್ಟು ಇಮೋಷನಲಿ ನಾವು ಡೌನ್ ಇರ್ತೀವಿ ಅಷ್ಟು ಬೇಗ ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗೋದು. ಅದೇ ತರ ನಮಗೆ ಮಧುಮೇಹದಲ್ಲಿ ವ್ಯತ್ಯಾಸ ಆಗೋದು. ಆದ್ರೆ ಮಾತ್ರೆ ಇಲ್ಲದೇನೆ ಸರಿ ಮಾಡ್ಕೋಬಹುದು. ಕೆಲವೊಂದು ಆಹಾರ ಪದ್ಧತಿಗಳ ಜೊತೆಗೆ ಮುದ್ರಾದಲ್ಲಿ Apana Mudra, ಡೈಜೆಷನ್ಗೆ ಸಂಬಂಧಪಟ್ಟ ಆರ್ಗನ್ ಅಲ್ವಾ ನಮ್ಮ ಹೊಟ್ಟೆಲಿರುವಂಥದ್ದೆಲ್ಲದು.
ಹ್ಮ್
ಸೊ ಅದೆಲ್ಲದನ್ನು ಸರಿ ಮಾಡ್ಲಿಕ್ಕೆ, ಜೀರ್ಣ ಶಕ್ತಿನ ಸರಿ ಮಾಡ್ಲಿಕ್ಕೆ ಜೊತೆಗೆ ಮಧುಮೇಹನ ನಿಯಂತ್ರಣ ಮಾಡ್ಕೋಬೇಕು ಅಂದಾಗ Apana Mudra, ಮಧ್ಯದ ಬೆರಳು, ಉಂಗುರದ ಬೆರಳು ಮತ್ತೆ ಹೆಬ್ಬೆರಳುಗಳ ತುದಿಗಳನ್ನ ಜೋಡಿಸಿಟ್ಕೋಬೇಕು.
ಹ್ಮ್
ಈ ರೀತಿ ಇಟ್ಕೊಂಡು ನಿಮ್ಗೆ ಎಷ್ಟೊತ್ತಾಗುತ್ತೆ ಇದು ಮುದ್ರಾಕ್ಕೆ ಯಾವುದೇ ರೂಲು ರೆಗ್ಯುಲೇಷನ್ ಇರೋದಿಲ್ಲ. ನೀವು ಜಸ್ಟ್ ಕೈ ಫ್ರೀ ಇದ್ದಾಗ ಮಾಡ್ತಾ ಕೂತ್ಕೊಂಡ್ರೆ ಆಯ್ತು.
ಟಿವಿ ನೋಡ್ತಾನು ಮಾಡ್ತಾ ಇರ್ಬೋದು.
ಟಿವಿ ನೋಡ್ತಾ ಮಾಡ್ಬೋದು, ಅಥವಾ ನೀವು ಎಲ್ಲೋ ಒಂದು ಕೆಲಸ ಮಾಡ್ತಿರ್ತೀರಿ. ಈಗೆಲ್ಲ I T B T ಕಂಪ್ನಿಗಳಲ್ಲಿ ತುಂಬಾ ಸ್ಟ್ರೆಸ್, ಒತ್ತಡ, ಅದಕ್ಕೆ ಅವರಿಗೆಲ್ಲ ಇಂಥ ಕಾಯಿಲೆಗಳು ಬರೋದು. ಮಧ್ಯದಲ್ಲಿ ಒಂಚೂರು ರಿಲ್ಯಾಕ್ಸ್ ಮಾಡ್ಬೋದು, ಅಥವಾ ಒಂದ್ ಕೈಲಿ ಮೌಸ್ ಯೂಸ್ ಮಾಡ್ತಾ ಒಂದೇ ಕೈಲಿ ಯೂಸ್ ಮಾಡಿದ್ರು ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡೇ ಮಾಡುತ್ತೆ.
Okay, thank you ma'am. ವೀಕ್ಷಕರೇ, ನೋಡಿದ್ರಲ್ಲ, ಬಿ ಪಿ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು ಈ ಮುದ್ರಾನ ಯೂಸ್ ಮಾಡಬೇಕು, ಹಾಗೆ ಶುಗರ್ನ ಕಂಟ್ರೋಲ್ ಮಾಡೋಕ್ಕೆ ಈ ಮುದ್ರಾನ ಯೂಸ್ ಮಾಡಬೇಕು. ಎಲ್ಲರೂ ಮತ್ತೊಮ್ಮೆ ವಿಡಿಯೋನ ಮತ್ತೊಮ್ಮೆ ನೋಡಿ, ಯಾಕೆ ಅಂದ್ರೆ ಈ ರೀತಿಯಾದಂತಹ ಕಾಯಿಲೆಗಳು ಸಾಕಷ್ಟು ಜನರಲ್ಲಿ ಕಾಣಿಸ್ಕೊತಾ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಶುಗರ್, ಬಿ ಪಿ ಇರೋರು ಇದ್ದೇ ಇರ್ತಾರೆ. ಹಾಗಾಗಿ ಈ ಮುದ್ರೆಗಳನ್ನ ತಾವು ಕೂಡ ಯೂಸ್ ಮಾಡಿ, ಮತ್ತೊಬ್ಬರಿಗೂ ಶೇರ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮುದ್ರಾದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಡಾಕ್ಟರ್ ಲತಾ ಶೇಖರ್ ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ eight three one seven three double two eight seven three.